ಹರಿ ಶ್ರೀನಿವಾಸ. ನಮ್ಮ ಸುತ್ತ ಮುತ್ತ ಇರೋರೇ ಕೆಲವೊಂದು ಸಲ ಮಾಯೆ ಏನು ಅಂತ ಅನಿಸ್ಬಿಡುತ್ತೆ. ಅಂದರೆ ನಮ್ಮನ್ನು ಭಕ್ತಿ ಕಡೆಗೆ, ಭಕ್ತಿ ಮಾರ್ಗದ ಕಡೆಗೆ ಹೋಗದೇ ಇರೋ ಹಾಗೆ ತಡೆಯೋದಕ್ಕೆ ಇರುವಂತಹ ಮಾಯೆ ಇವರೇನೋ ಏನೋ ಅಂತ ಅನಿಸುತ್ತೆ. ಅಂದರೆ ಕಲಿಯ ಪ್ರಭಾವ ಇವ್ರ ಮೂಲಕನೇ ನಮ್ಮನ್ನು ತಡಿತಾ ಇದೆಯೇನೋ ಅಂತ ನಮ್ಗನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ನನಗಿದು ಆಗಿರೋ ಅನುಭವ. ಏನಂತ ಹೇಳಿದ್ರೆ, ನಾನು ಭಕ್ತಿ ಮಾರ್ಗದಲ್ಲಿ ಸ್ವಲ್ಪ ಸ್ವಲ್ಪವೇ ಮುಂದೆ ಹೋಗ್ತಾ ಇದ್ದಾಗ ಪುಟ್ಟ ಪುಟ್ಟ ಹೆಜ್ಜೆಯನ್ನು ಇಡ್ತಾ ಇದ್ದೀನಿ ಈಗ ಈಗ. ಇಂಥ ಸಂದರ್ಭದಲ್ಲಿ ನನ್ನ ಸುತ್ತಮುತ್ತ ಇರೋರೇ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ, ತುಂಬ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಜಪಮಾಲೆನ ಇಟ್ಕೊಂಡಿದ್ರೆ ನೀನು ಋಷಿಪತ್ನಿ ಅಂತ ಕರೀತಾರೆ ನನಗೆ, ಋಷಿಪತ್ನಿ ಬಂದ್ಲು ಅಂತಾರೆ ನನಗೆ. ಆದರೆ ನನಗೆ ನಿಜವಾಗ್ಲೂ ನೋವಾಗಲ್ಲ ರೀ. ಯಾಕೆ ಗೊತ್ತಾ? ತುಂಬ ಖುಷಿಯಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಒಂದು ಋಷಿಪತ್ನಿ ಅಂತ ಹೇಳಿದ್ರೆ ಸಾಮಾನ್ಯವಾಗಿರೋದಲ್ಲ, ಒಂದು ಉತ್ತಮವಾದ ಸ್ಥಾನದಲ್ಲಿ ನನ್ನ ಇಟ್ಟು ಕರೆದ್ರಲ್ಲ ಅಂತ ಖುಷಿಯಾಗತ್ತೆ ಋಷಿಪತ್ನಿ ಅಂತ ಹೇಳಿ ಕರೆದಿದ್ದಕ್ಕೆ. ಆದರೆ ನನಗೆ ಬೇಜಾರಿಲ್ಲ. ಆದರೆ ಅಷ್ಟೇ ಅಲ್ಲ, ಎಲ್ಲ ವಿಷಯಕ್ಕೂ ಒಂದೊಂದು ರೀತಿ ಭಕ್ತಿ ಮಾರ್ಗದಲ್ಲಿರೋರಿಗೆ ಒಂದು ರೀತಿ ಹೆಸರನ್ನ ಇಟ್ಟು ಕರೀತಾರೆ. ನನಗೆ ಹೇಳ್ತಾರೆ ಹಳೆ ಕಾಲದ ಹೀರೋಯಿನ್ನು ಅಂತ. ಪರವಾಗಿಲ್ಲ, ನಾನು
ಹಳೆ ಕಾಲದವಳೆ, ನನಗದು ಸ್ವೀಕಾರನೇ. ಮತ್ತೆ ಹೇಳ್ತಾರೆ ಯಾವಾಗಲೂ ಜಡೆ ಹೆಣ್ಕೊಂಡಿರ್ತಾಳೆ, ಹೆಂಗಸರ್ತಾರ, ಅಜ್ಜಿರ್ತಾರ, ಆಂಟಿರ್ತಾರ ಅಂತ. ಹಾ, ನನ್ನಮ್ಮ ನನಗೆ ಹೇಳ್ಕೊಟ್ಟಿರೋ ಸಂಸ್ಕಾರನೇ ಅದು. ಹುಚ್ಚಿ ಥರ ಕೂದಲು ಬಿಚ್ಚಿ ಇಟ್ಕೊಂಡು ಹೋಗ್ಬಾರ್ದು, ಯಾವಾಗಲೂ ನೀಟಾಗಿ ಜಡೆ ಹಾಕ್ಕೊಂಡಿರ್ಬೇಕು ಅಂತ. ನನಗೇನೋ ಯಾಕೋ ಗೊತ್ತಿಲ್ಲ, ಎಲ್ಲರನ್ನೇ ನೋಡಿ ಅವ್ರ ಥರ ಇರಬೇಕು ಅಂತ ಅನ್ಸಲ್ಲ. ಕಾಲ ಬದಲಾಗಿರ್ಬೋದು, ಆದರೆ ಸಂಸ್ಕಾರ ಬದಲಾಗೋದೇ ಇಲ್ಲ ಅಂತ ನಮ್ಮಮ್ಮ ಹೇಳ್ಕೊಡ್ತಾ ಇದ್ಲು. ಅದಕ್ಕೆ ನಾನು ಅವಳು ಏನು ಹೇಳ್ಕೊಟ್ಟಿದ್ದಾಳೋ ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಖುಷಿ ಯಾಕೆ ಗೊತ್ತಾ? ನಾನು ಅವ್ರು ಹಾಗಂತಾರೆ, ಇವ್ರು ಹೀಗಂತಾರೆ ಅಂತ ಅವ್ರ ಇಷ್ಟದ ಹಾಗೆಲ್ಲ ಬದುಕಬೇಕು, ನಾನು ಅವ್ರಿಗೋಸ್ಕರ ನನ್ನನ್ನು ಬದಲಾಯಿಸ್ಕೋಬೇಕು ಅಂತ ನಾನು ಅಂದ್ಕೊಳ್ಳೋದು ಬಿಟ್ಬಿಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಇವತ್ತು ಹೀಗಿದ್ದಾರೆ ಚೆನ್ನಾಗಿದೆ ಅಂತಾರೆ, ನಾಳೆ ಇನ್ನೊಂದು ಹೇಳ್ತಾರೆ. ಅದಕ್ಕೆ ಮನುಷ್ಯನ ಆಸೆಗಳನ್ನ ಪೂರ್ತಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾನು ನನ್ನ ಇಷ್ಟದ ಹಾಗೆ ಬದುಕೋದನ್ನು ಕಲ್ತಿದ್ದೀನಿ. ಮತ್ತು ಏನಾದರೂ ಬದಲಾಯಿಸ್ಕೋಬೇಕು ಅಂದರೆ ನನ್ನ ಶ್ರೀಹರಿ ಶ್ರೀನಿವಾಸ ಏನು ಹೇಳ್ತಾನೋ ಅದನ್ನು ನನ್ನಲ್ಲಿ ಅಳವಡಿಸ್ಕೊಂಡು ಬದಲಾಯಿಸ್ಕೊಳ್ತಾ ಇದ್ದೀನಿ ಅಷ್ಟೇ. ಆದರೆ ನಾನು ಯಾರ ಮಾತಿಗೂ ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದರೆ ಅವ್ರ ಮಾತು ನನ್ನ ಮನಸ್ಸಿನವರೆಗೂ ಬರಬಹುದೇನೋ, ಆದರೆ ಮನಸ್ಸಿನ ಒಳಗೆ ಅದು ಹೋಗೋದಿಲ್ಲ. ಏಕೆಂದರೆ ಅಲ್ಲಿ ನನ್ನ ಶ್ರೀನಿವಾಸ ತುಂಬಿಕೊಂಡಿದ್ದಾನೆ. ಹಾಗಾಗಿ ಅಂದರೆ ನನ್ನ ಶ್ರೀಹರಿ ನೆಲೆಸಿದ್ದಾನೆ. ಅವನು ಹೇಳ್ಕೊಟ್ಟ ಧರ್ಮ, ಅವನು ಹೇಳ್ಕೊಟ್ಟ ಕರ್ಮ, ಇದನ್ನು ಮಾಡಿಕೊಂಡು ಸಾಕ್ತಾ ಇದ್ದೀನಿ ಅಷ್ಟೇ. ಹರೇ ಶ್ರೀನಿವಾಸ.